Hi guys, welcome back to Prasanna YouTube channel. Guys, ಎಂಥ ಮ್ಯಾಚ್ ಗುರು, ಸೈಕ್ ಮ್ಯಾಚ್ ಅಂತಲೇ ಹೇಳ್ಬೋದು. ಸೂಪರ್ ಓವರ್ ತನಕ ತೊಗೊಂಡೋದ್ರು. ಈ ಸೀಸನ್ನ ಮೊದಲನೇ ಸೂಪರ್ ಓವರ್ ಆಯಿತು ಗುರು. ಕೊನೆಗೂ ಈ ಕಡೆ ರಾಜಸ್ಥಾನ್ ರಾಯಲ್ಸ್ಗೆ ಗೆಲುವು ಸಿಗಲಿಲ್ಲ. ಸೊ ಈ ಮ್ಯಾಚ್ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಬರ್ತಾ ಇರ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಬನ್ನಿ. ಇವಾಗ ನಿನ್ನೆ ಮ್ಯಾಚಲ್ಲಿ ಏನೇನಾಯ್ತು ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಮೊದಲನೇದಾಗಿ ಆ್ಯಕ್ಚುಲಿ ರಾಜಸ್ಥಾನ್ ರಾಯಲ್ಸ್ನ ಎಡವಟ್ಟು ಅಂತ ಹೇಳ್ಬೋದು.
ಹೌದು,
ಎರಡನೇದು so worst running ಬಿಕೆ between the wickets Dhruv Jurel ಮತ್ತು ಶಿಮ್ರಾನ್ ಹೆಟ್ಮೇಯರು. ಆ್ಯಕ್ಚುಲಿ ಆ ಲಾಸ್ಟ್ ಒಂದು ಇಲ್ಲ ಎರಡನೇ ಓವರಲ್ಲಿ ಯಾವ್ದಾರು ಒಂದು ಫೋರ್ ಬಂದಿದ್ರು ಕೂಡ ಈಸಿಯಾಗಿ ಇವ್ರು ಗೆಲ್ತಾಯಿದ್ರು.
ಎಕ್ಸಾಕ್ಟ್ಲಿ.
ಆ್ಯಂಡ್ ಮೂರನೇದೇನಪ್ಪ ಅಂತಂದರೆ ಸಂಜು ಸ್ಯಾಮ್ಸನ್ ಅವ್ರದ್ದೇ ಮೇಯ್ನ್ ರೀಸನ್ ಆಗೋಯ್ತು ಇಲ್ಲಿ ಸೋಲೋದಕ್ಕೆ ಅಂತ ಹೇಳ್ತೀನಿ. ಯಾಕೆ ಅಂದರೆ ಸಂಜು ಸ್ಯಾಮ್ಸನ್ ಮತ್ತು ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಪಾರ್ಟ್ನರ್ಶಿಪ್ನೇ ಫಿಫ್ಟಿ ಪ್ಲಸ್ನ ತೊಗೊಂಬಂದಿದ್ರು. ಎಲ್ಲ ಒಂದು ಕಡೆ ಸಂಜು ಸ್ಯಾಮ್ಸನ್ ಅವರು ಪಾಪ ಆ್ಯಕ್ಚುಲಿ ಇಂಜುರಿ ಆಯಿತು, ನಾನು ಅವ್ರನ್ನೇ ಬ್ಲೇಮ್ ಮಾಡ್ತಾಯಿಲ್ಲ, ಅವ್ರಿಗೆ ಆಗಲಿಲ್ಲ. ಆ ಶಾರ್ಟ್ಸ್ ಅನ್ನೆಸರಿ ಶಾರ್ಟ್ಸ್ ಹೊಡಿಯೋಕೆ ಹೋಗಿ ರಿಪ್ ಹತ್ರ ಸ್ವಲ್ಪ ಹಿಡ್ಕೊಂಡಂಗಾಯ್ತು ಅಂತ ಅನ್ಕೊಂತೀನಿ. ಅವ್ರಿಗೆ ಎಲ್ಲೋ ಹೋಗಿ ಬೆನ್ನ ಹತ್ರನೋ ರಿಪ್ ಹತ್ರನೋ ಹಿಡ್ದಂಗಾಯ್ತು, ಅವ್ರಿಗೆ ಆಗಲಿಲ್ಲ.
ಸ್ವಲ್ಪ ಇಂಜುರಿ ಆಯಿತು, ಹೌದು.
ಆಮೇಲೆ ಇಂಜುರಿ ಆಯಿತು, ಅವರು ಎದ್ದು ಆಚೆ ಹೋಗ್ಬಿಡ್ತಾರೆ, ರಿಟೈರ್ಡ್ ಔಟ್ ಆಗ್ತಾರೆ. ಬಟ್ ಅದಾದಮೇಲೆ ಬಂದಂಥ ಬ್ಯಾಟ್ಸ್ಮನ್ಸ್ಗಳು ಏನಿರ್ತಾರೆ, ಸೊ ಎಲ್ಲ ಒಂದು ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತು. ಗೆಲ್ಲೋ ಮ್ಯಾಚ್ ಗುರು, ಗೆಲ್ಲೋ ಮ್ಯಾಚ್ನ ನೀವು ಸೂಪರ್ ಓವರ್ ತೊಗೊಂಡೋಗಿ ಸೂಪರ್ ಓವರಲ್ಲಿ ಸೋಲ್ತೀರಾ ಅಂತಂದರೆ ಸೊ ಬ್ರೈನ್ ಫೆಡೆಡ್ ಮೂಮೆಂಟ್ ಅಂತ ಹೇಳ್ತೀನಿ. ಆ್ಯಂಡ್ ಎಸ್ಪೆಷಲಿ ಕ್ರೆಡಿಟ್ಸು ಮಿಚೆಲ್ ಸ್ಟಾರ್ಕ್ ಕೊಡಬೇಕು ಗುರು.
ಏನು ಬೌಲಿಂಗ್ ಗುರು, ಈ ಕಡೆ ಸೂಪರ್ ಓವರಲ್ಲೂ ಸಖತ್ತಾಗಿ ಬೌಲ್ ಮಾಡಿದ್ರು, ಈ ಕಡೆ ಲಾಸ್ಟ್ ಓವರು ಎಂಥ ಕ್ರೂಷಿಯಲ್ ಮೂಮೆಂಟಲ್ಲಿ ಎಂತೆಂಥ ಯಾರ್ಕರ್ಗಳು ಹಾಕಿದ್ರು ಅಂದರೆ ಸೈಕ್ ಅಂತಲೇ ಹೇಳ್ಬೋದು.
ಸೊ ಗೈಸ್, ಮೊದಲನೇದಾಗಿ ರಾಜಸ್ಥಾನ್ ರಾಯಲ್ಸ್ ಅವರು ಟಾಸ್ನ ಗೆದ್ದು ಬೌಲಿಂಗ್ನ ಆಯ್ಕೆ ಮಾಡ್ಕೊತಾರೆ. ಸೊ ಓಪನಿಂಗ್ ಬಂದಂಥ ಡೆಲ್ಲಿ ಕ್ಯಾಪಿಟಲ್ಸು ಆ್ಯಕ್ಚುಲಿ ಇವತ್ತು ಫಾಫ್ ಟು ಪ್ಲೇಸಸ್ ಅವರು ಇರಲ್ಲ, ಮತ್ತೆ ಇಂಜುರಿ ಆಗಿದೆ.
ಎಸ್, ಜಾಕ್.
ಜೇಕ್ ಅವ್ರು ಬರ್ತಾರೆ, ಜೊತೆಗೆ ಅಭಿಷೇಕ್ ಪೊರೆಲ್ ಅವ್ರು ಬರ್ತಾರೆ. ಸೊ ಆ್ಯಕ್ಚುಲಿ ಜೇಕ್ ಅವರು ಮತ್ತೆ ಒಂದು ಓವರಲ್ಲಿ ನಾ ಎರಡು ಫೋರ್ ಹೊಡೆದ್ಬಿಟ್ಟು ನಾ ಮೂರನೇ ಓವರಲ್ಲಿ ಔಟ್ ಆಗ್ತಾರೆ.
ಹ್ಞೂ
ಸೊ ಮನುಷ್ಯ ಏನೂ ಆಡ್ತಾ ಇಲ್ಲ ಗುರು, ಹತ್ರ ನೋಡಿತಾರೆ ಅಷ್ಟೇ. ಸೊ ಏನಕ್ಕೆ ಇಷ್ಟೊಂದು ವರ್ಸ್ಟಾಗಿ ಆಡ್ತಾ ಇದ್ದಾರೆ ಅಂತ ನಂಗೆ ಅರ್ಥ ಆಗ್ತಿಲ್ಲ ಜೇಕ್ ಅವರು. ಸೊ ಅದ್ರ ಜೊತೆಗೆ ಅಭಿಷೇಕ್ ಪೊರೆಲ್ ಅವರು, ಆ್ಯಕ್ಚುಲಿ ಅಭಿಷೇಕ್ ಪೊರೆಲ್ ಅವರು ಹೆಂಗೆ ಅಂತಂದರೆ ಸ್ಟಾರ್ಟಿಂಗು ನಿಮಗೆ ಟ್ವೆಂಟಿ ಫೈವ್ ರನ್ಸ್ನ ಜಸ್ಟ್ ಕೇವಲ ಒಂದು ಎಂಟು ಬಾಲ್ಗೆ ತೊಗೊಂಬಂದು ಕೊಡ್ತಾರೆ.
ಹ್ಞೂ ಒಂದು ಓವರಲ್ಲಿ ನಾಯಿ ಪೇರೆ ಚಚ್ತಾರೆ, ನಾ four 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 six four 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 ಅಂತ ಒಂದು ಓವರಲ್ಲಿ.
ಹೌದು. ಸೊ ಅದಾದ್ಮೇಲೆ ನೆಕ್ಸ್ಟ್ ಬಾಲ್ ನೀವು ಒಂದು ಹದಿನೈದು ಬಾಲ್ ಆಡ್ತಾರೆ, ಕೇವಲ ಹತ್ತು ರನ್ ಹನ್ನೆರಡು ರನ್ ಹೊಡಿತಾರೆ. ಸೊ ಟೋಟಲ್ ಆಗಿ ಡಿಸಾಸ್ಟರ್ ಅಂತ ಹೇಳ್ತೀನಿ.
ಇಲ್ಲ, ಆ್ಯಕ್ಚುಲಿ ಜಾಕ್ ಅವ್ರು ಔಟ್ ಆದ ತಕ್ಷಣ ಕರುಣ್ ನಾಯರ್ ಅವ್ರು ಬರ್ತಾರೆ ಗುರು.
ಅಭಿಷೇಕ್ ಪೊರೆಲ್ ಕರೆಕ್ಟೇ ಮಾಡೋಕ್ಕಾಗ್ತಿಲ್ಲ.
ಕರುಣ್ ನಾಯರ್ ಅವ್ರು ಆಪದ್ ಬಾಂಧವ ಆಗ್ತಾರೆ ಅಂತ ಅನ್ಕೊಂಡ್ರೆ ಇಲ್ಲಿ ನೋಡಿದ್ರೆ ಪಾಪ ರನ್ ಔಟ್ ಆಗಿ ಹೋಗ್ಬಿಡ್ತಾರೆ ವಾಪಸ್ಸು.
ಚಾನ್ಸ್ ಸಿಕ್ಕಿದೆ, ಸೊ ಯುಟಿಲೈಸ್ ಮಾಡ್ಕೊಳ್ಳಿ. ಅದು ರನ್ನೇ ಇಲ್ಲ ಗುರು ಆ್ಯಕ್ಚುಲಿ ಕೆ ಕರುಣ್ ನಾಯರ್ ಅವ್ರಿಗೆ ಸುಮ್ಮನೆ ರನ್ ಹೊಡಿಯೋಕೆ ಹೋದ್ರು.
ಇಲ್ಲಿ ಪೊರೆಲ್ ಅವರು ಹಿಂಗೆ ಹೊಡಿತಾರೆ, ಅದು ಹಿಂದ್ಗಡೆ ಹೋಗುತ್ತೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಬಾಲ್ ಎಲ್ಲಿದೆ ಅಂತ. ಆ್ಯಕ್ಚುಲಿ ನಾನ್ ಸ್ಟ್ರೈಕರಲ್ಲಿ ಏನು ಇವ್ರು ಇರ್ತಾರಲ್ಲ, ಬಾಲ್ ಎಲ್ಲಿದೆ ಅಂತ ಇವ್ರು ಜಡ್ಜ್ ಮಾಡಿ ಆ ರನ್ ಓಡಬೇಕಾ ಬೇಡವಾ ಅಂತ ಓಡಬೇಕಿತ್ತು.
ಹಾಂ ಹೌದು. ಹ್ಞೂ
ಇವ್ರು ನೋಡಿದ್ರೆ ಓಡೋಗ್ತಾ ಇದ್ದಾರೆ, ಅಲ್ಲಿ ಇನ್ನೇನು ರನ್ ಔಟ್ ಆಗ್ತಾರೆ, ಏನೇನು ಮಾಡುತ್ತೆ ಅಲ್ಲಿ.
ಸೊ ಒಟ್ಟಿನಲ್ಲಿ ಗೈಸ್ ಕರುಣ್ ನಾಯರ್ ಜೀರೋಗೆ ಔಟ್ ಆಗ್ತಾರೆ.
ಎಸ್,
ಅಭಿಷೇಕ್ ಪೊರೆಲ್ ಅವರು ಅಷ್ಟೇ ವೆಲ್ ಡಿಸರ್ವ್ ಫಿಫ್ಟಿಲಿ ಇರ್ತಾರೆ, ಅವರು ಕೂಡ ಫಾರ್ಟಿ ನೈನ್ಗೆ ಔಟ್ ಆಗ್ತಾರೆ.
ಹ್ಞೂ
ಬಟ್ ಇಲ್ಲಿ ಪಾರ್ಟ್ನರ್ಶಿಪ್ ಬರೋದು ಟ್ರಿಸ್ಟನ್ ಸ್ಟಬ್ಸ್ ಮತ್ತು ಕೆ ಎಲ್ ರಾಹುಲ್ ಮಧ್ಯೆ ಬರುತ್ತೆ.
ಇಲ್ಲಿ ಕೆ ಎಲ್ ರಾಹುಲ್ ಅವ್ರು ಮತ್ತೆ ನಾನು ಏನೋ ನಮ್ಮ ಹೋಮ್ ಪಿಚ್ ಅಂತ ತೋರಿಸ್ಕೊಂಡಿದ್ದಾರೆ ಆ್ಯಕ್ಚುಲಿ ನಿನ್ನೆ ಮ್ಯಾಚಲ್ಲಿ.
ಸೊ
ಸೊ ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಸೊ ಸರ್ಕಲ್ ಎಲ್ಲ ಹಾಕ್ಬಿಟ್ಟು ಎಲ್ಲ ತೋರಿಸಿದ್ರು.
ಹೌದು,
ಸೊ ಅದಾದ್ಮೇಲೆ ಟ್ರೋಲ್ಗಳು ತುಂಬ ಜಾಸ್ತಿ ಬರ್ತು. ಮೊನ್ನೆ ಮ್ಯಾಚಲ್ಲಿ ಬೇಗ ಔಟ್ ಆದರು, ಹಂಗಾಗಿ ಸ್ವಲ್ಪ ನಿಧಾನ ಕಾಣೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು ನಿನ್ನೆ.
ಇಲ್ಲ ಆ್ಯಕ್ಚುಲಿ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಬೇಕಾಗಿ ಬಂತು. ಯಾಕಂದರೆ ಕರುಣ್ ನಾಯರ್ ಅವ್ರು ಔಟ್ ಆಗಿದ ತಕ್ಷಣನೇ ಎಲ್ಲ ಒಂದು ಕಡೆ ಅವ್ರಿಗೂ ಭಯ ಬಿದ್ದರು, ಎರಡು ಯಾಕೆ ಬೇಕು ಆಮೇಲೆ ಬೇಗ ಬಿದ್ದೋಗ್ಬಿಡುತ್ತೆ.
ಹೌದು,
ಆಮೇಲೆ ವಿಕೆಟ್ ಸ್ವಲ್ಪ ಟ್ರಿಕ್ಕಿಯಾಗಿ ಅನ್ನಿಸ್ತು ಗುರು ನನಗೆ. ಆ್ಯಕ್ಚುಲಿ ಫಸ್ಟ್ ಆಫ್ ನೋಡ್ತಾ ಇದ್ರೆ ನನಗೆ ಎಲ್ಲೋ ಒಂದು ಕಡೆ ಅವ್ರಿಗೆ ಹೊಡಿಯೋಕ್ಕೆ ಆಗ್ತಲ್ವಣ್ಣ ಅಂತ ಇದಾಯಿತು.
ಹ್ಞೂ
ಬಟ್ ಕಂಪ್ಲೀಟಾಗಿ ಮ್ಯಾಚ್ನ ಟರ್ನ್ ಮಾಡಿದ್ಯಾರಪ್ಪ ಅಂತಂದರೆ ಅಕ್ಷರ್ ಪಟೇಲ್ ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಅವರು ಅಂತ ಹೇಳ್ತೀನಿ.
ಎಕ್ಸಾಕ್ಟ್ಲಿ ಗೈಸ್.
ಏನು ಗುರು ಮನುಷ್ಯ ಲಾಸ್ಟಲ್ಲಿ ಅಕ್ಷರ್ ಪಟೇಲ್ ಆ್ಯಕ್ಚುಲಿ ಒಳ್ಳೆ ಬ್ಯಾಟ್ರು. ನಾನು ಅನ್ಕೊಂಡಿದ್ದೆ ಏನೋ ಒಂಥರ ಡಿಫ್ರೆಂಟಾಗಿ ಆಡ್ತಾರೆ ಅಂತ. ನಿನ್ನೆ ಮ್ಯಾಚಲ್ಲಿ ನೋಡಿ ಕೇವಲ ಜಸ್ಟ್ ಹದಿನಾಲ್ಕು ಬಾಲ್ ಮೂವತ್ನಾಲ್ಕು ರನ್ ಹೊಡಿತಾರೆ, ಎರಡು ಸಿಕ್ಸು.
ನಾಲ್ಕು ಫೋರು ಎರಡು ಸಿಕ್ಸು ನಾಯೇ ಬೇರೆ ಹೊಡಿತಾರೆ. ಅದು ಏನೊಂದು ಶಾಟ್, ಆ ಥರ ಡಿಫಿಕಲ್ಟ್ ಶಾಟ್ಸ್ ಎಲ್ಲ ಹೊಡಿತಾ ಇದ್ದಾರೆ. ನಾನು ಈ ಮನುಷ್ಯ ಈ ಥರ ಎಲ್ಲ ಹೊಡಿತಾರೆ ಅಂತ ಅನ್ಕೊಂಡಿರಲ್ಲ, ಆ ಥರ ಶಾಟ್ಸ್ಗಳು ಹೊಡಿತಾ ಇದ್ದಾರೆ ಅಲ್ಲಿ.
ಹೌದು. ಸೊ ಬಟ್ ಅಲ್ಲಿ ಇನ್ನೂ ಕಂಪ್ಲೀಟಾಗಿ ಮ್ಯಾಚ್ ಟರ್ನ್ ಆಗಿದೆ ಎಲ್ಲಿ ಅಂತಂದರೆ ಆ್ಯಕ್ಚುಲಿ ಇವ್ರ ಸ್ಕೋರ್ ಬಂದ್ಬಿಟ್ಟು ಒನ್ ಸೆವೆಂಟಿ ಫೈವ್ ಲಾಸ್ಟ್ ಆಗ್ತಾಯಿತ್ತು. ಬಟ್ ಇನ್ನೂ ಐದು ಹತ್ತು ರನ್ ಎಕ್ಸ್ಟ್ರಾ ಎಲ್ಲೋಯ್ತು ಅಂತಂದರೆ ಆ ಲಾಸ್ಟಲ್ಲಿ ಬಂದಂಥ ಬೌಲರು ನಿನ್ನೆ ಪವರ್ ಪ್ಲೇ ಹಾಕ್ತಾರಲ್ಲಪ್ಪ ಸಂದೀಪ್ ಶರ್ಮಾ ಅವರು, ಅವ್ರು ಆ್ಯಕ್ಚುಲಿ ವೈಡ್ ಮೇಲೆ ವೈಡ್ ಆಗ್ತಾ ಇದ್ದಾರೆ, ನೋ ಬಾಲ್ ಕೊಡ್ತಾರೆ.
ಹೌದು, ಅವರೇ ಐದು ಆರೋ ವೈಡ್ ಕೊಡ್ತಾರೆ, ಒಂದು ನೋ ಬಾಲ್ ಮಾಡ್ತಾರೆ.
ಸೊ ಎಲ್ಲಿ ಯಾಕೆ ಗುರು ನೀವು ಲಾಸ್ಟ್ ಓವರಲ್ಲಿ ಆ ಥರ ಆಗ್ತಾ ಇದ್ದೀರಾ ಅಂದರೆ ಸಂದೀಪ್ ಶರ್ಮಾ ನಾವು ಯೂಶ್ವಲಿ ಎಕ್ಸ್ಪೆಕ್ಟೇಷನ್ಸ್ ಏನಂತಂದರೆ ಹದಿನೈದು ರನ್ ಒಳಗಡೆ, ಹದಿನೈದಲ್ಲ ಹತ್ತು ರನ್ ಒಳಗಡೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂತೀವಿ ಡೆತ್ ಓವರಲ್ಲಿ.
ಏನು ಹ್ಞೂ ಹೌದು, ಎಷ್ಟೋ ಮ್ಯಾಚಸ್ಗಳನ್ನ ಗೆಲ್ಸ್ಕೊಟ್ಟಿದ್ದಾರೆ ಕೊನೆ ಮೂಮೆಂಟ್.
ಆ್ಯಕ್ಚುಲಿ ಡೆತ್ ಓವರ್ specialist.
ಈವನ್ ಧೋನಿ ಅವ್ರಿಗೂ ಕೂಡ ಸೊ ಒಂದು ಓವರ್ ಮಾಡಿದ್ರು I P L ಸೀಸನಲ್ಲಿ ಚೆನ್ನೈ ಮೇಲೆ ಆಡಿದಾಗ. ಸೊ ಚೆನ್ನಾಗಿ ಕಟ್ಟಾಕಿದ್ರು ಅವಾಗ.
So ಕಟ್ ಹಾಕ್ತಾರೆ. ಹಿಂಗ ಈ ಮನುಷ್ಯ ಆರು ರನ್ಸ್ ಕೊಟ್ಟಾಗ ಒನ್ ಏಯ್ಟಿ ಏಯ್ಟ್ನ ಸ್ಕೋರ್ನ ಲೈಕ್ ಬರುತ್ತೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ target one eighty eight target.
Target one eighty eight target ಆಗಿದೆ.
So total ಆಗಿ ಇವ್ರಿಗೆ ಗೆಲ್ಲುವಂಥ ಮ್ಯಾಚ್ನ ಎಲ್ಲೋ ಒಂದು ಕಡೆ ಇನ್ನೊಂದು ಸ್ವಲ್ಪ ಸ್ಲಿಪ್ ಮಾಡಿಬಿಟ್ರೋಣ ಅಂತ ಅನ್ಸುತ್ತೆ. ಬಟ್ ಅದಾದಮೇಲೆ ಓಪನಿಂಗ್ ಪಾರ್ಟ್ನರ್ಶಿಪ್ಪು ಜಯಸ್ವಾಲ್ ಮತ್ತು ಸ್ಯಾಮ್ಸನ್ ಅವ್ರು ಸಕ್ಕತ್ತಾಗಿ ಹೊಡಿತಾ ಇದ್ದಾರೆ.
ಹೌದು,
ಎಸ್ಪೆಷಲಿ
ಅವ್ರು ಆಡ್ತಿದ್ದ ರೇಂಜ್ ನೋಡಿದ್ರೆ ಇವರೆಲ್ಲ ಏನು ಮೇ ಬಿ ಒಂದು ಹದಿನೈದು ಓವರ್ಗೆ ಮ್ಯಾಚ್ ಮುಗಿಸ್ಬಿಟ್ಟು ಮನೆಗೆ ಹೋಗ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ.
ಇಲ್ಲ ಆ ಥರ ಆ ಥರ ಸಿಚುವೇಶನ್ಸ್ ಇತ್ತು. ಬಟ್ ಅದಾದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ, ಸ್ಯಾಮ್ಸನ್ ಅವ್ರು ರಿಟೈರ್ಡ್ ಔಟ್ ಆಗ್ತಾರೆ.
ಹೌದು,
ಬಟ್ ಅದಾದ್ಮೇಲೆ ರಿಯಾನ್ ಪರಾಗ್ ಅವ್ರು ಬರ್ತಾರೆ. ರಿಯಾನ್ ಪರಾಗ್ what a waste ಗುರು. ಏ
ಹನ್ನೊಂದು ಬಾಲ್ಗೆ ಎಂಟೇ ಎಂಟು ರನ್ ಗುರು, ಅದೇನು ಆಡ್ತಾರೋ ಏನೋ.
ಅಲ್ಲಿ ಆ್ಯಕ್ಚುಲಿ ನೆನ್ನೆ ಟರ್ನ್ ಆಗಿದೆ ಮ್ಯಾಚ್, ಇಲ್ಲೂ ಒಂದು ಸ್ವಲ್ಪ ಟರ್ನ್ ಆಯಿತು. ಎಲ್ಲೋ ಒಂದು ಕಡೆ ಡೆಲ್ಲಿ ಪರವಾಗಿ ಆಡಿದ್ರು ಅಂತ ಅನಿಸೈತೆ ನನಗೆ ರಿಯಾನ್ ಪರಾಗ್ ಅವ್ರು ಆಡಿದ ರೀತಿ ನೋಡಿದ್ರೆ.
ಒಂದೇ ಒಂದು ಫೋರ್ ಬಂದೈತೆ ಅಷ್ಟೇ, ಅದು ಇನ್ನೆಲ್ಲ ಸಿಂಗಲ್ ಸಿಂಗಲ್ ಹೊಡ್ಕೊಂಡು ಎಂಟು ರನ್ ಮಾಡ್ಕೊಂತಾರೆ.
ಅಕ್ಷರ್ ಪಟೇಲ್ ಸಖತ್ತಾಗಿ ಬೌಲಿಂಗ್ ಮಾಡಿ ವಿಕೆಟ್ನ ತೆಗಿತಾರೆ. ಲೈಕ್ ಒಂದು ಟೈಮ್ ಔಟ್ ಸಿಗುತ್ತೆ, ಟೈಮ್ ಔಟ್ ಆಗಿದ ತಕ್ಷಣ ಇವ್ರದ್ದು ವಿಕೆಟ್ ಬೀಳುತ್ತೆ. ಬಟ್ ಅದಾದ್ಮೇಲೆ ನೆಕ್ಸ್ಟ್ ಬರೋದು ನಿತೀಶ್ ರಾಣಾ ಬೆಂಕಿ ಪರ್ಫಾರ್ಮೆನ್ಸ್ ಅಂತ ಹೇಳ್ತೀನಿ.
ಎಸ್, ಹೌದು
ಇಲ್ಲಿ ಆಕ್ಚುಲಿ ಇಲ್ಲಿ ಜೈಸ್ವಾಲ್ ಅವರು ಫಿಫ್ಟಿ ಒನ್ ರನ್ಸ್ಗೆ ಔಟ್ ಆಗ್ತಾರೆ. ಧ್ರುವ್ ಜುರೇಲ್ ಮತ್ತು ನಿತೀಶ್ ರಾಣಾ ಪಾರ್ಟ್ನರ್ಶಿಪ್ ಮಾಡ್ಕೊಂಡು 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 ಬರ್ತಾರೆ. ಮ್ಯಾಚ್ ಎಲ್ಲಿ ಟರ್ನ್ ಆಗುತ್ತಪ್ಪ ಅಂತಂದ್ರೆ ಆಕ್ಚುಲಿ ಹದಿನಾಲ್ಕನೇ ಓವರ್ವರೆಗೂ ಕೂಡ ಕಂಪ್ಲೀಟ್ ಆಗಿ ಡಿ ಸಿ ಹತ್ರನೇ ಇರುತ್ತೆ.
ಹೌದು.
ಯಾಕಂದ್ರೆ ರನ್ಸ್ ಇವ್ರು ಸ್ಕೋರ್ ಮಾಡ್ತಾನೆ ಇಲ್ಲ, ಜಸ್ಟ್ ವಿಕೆಟ್ಸ್ ಬಿದ್ದಿರುತ್ತೆ. ಆಮೇಲೆ ಗೊತ್ತಾಗುತ್ತೆ ಪ್ರೆಷರ್ ಬೀಳ್ತಾರೆ, ಬಾಲ್ ತುಂಬ ಟರ್ನ್ ಆಗ್ತದೆ ಅಂತ. ಸ್ಪಿನ್ನರ್ಸ್ಗಳು ಮ್ಯಾಚ್ ಎಳಿಬೇಕಾಗಿರುತ್ತೆ, ಟೈಮ್ ಔಟ್ ಆಗುತ್ತೆ. ಟೈಮ್ ಔಟ್ ಆಗಿದ ತಕ್ಷಣ ಏನು ಎಷ್ಟು ಎರಡು ಓವರಲ್ಲಿ ಇಪ್ಪತ್ತ ಮೂವತ್ತು ರನ್ ಹೊಡೆದ್ಬಿಡ್ತಾರೆ ಹೆಚ್ಚು ಕಮ್ಮಿ.
ಹಾಂ,
ಇಲ್ಲಿ ಮ್ಯಾಚ್ ಕಂಪ್ಲೀಟಾಗಿ ಟರ್ನ್ ಆಗ್ತಾ ಇರುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಕಂಪ್ಲೀಟಾಗಿ ಟರ್ನ್ ಆಗಿದೆಯಲ್ಲಪ್ಪ ಅಂತಂದರೆ ಮೋಹಿತ್ ಶರ್ಮಾ ಮತ್ತು ಮಿಚೆಲ್ ಸ್ಟಾರ್ಕ್ ಅವರು ಓವರಲ್ಲಿ ಅಂತ ಹೇಳ್ತೀನಿ.
ಕೊನೆ ಎರಡು ಓವರ್ ಏನಿದೆ ಗೈಸ್, ನಾನು ಆ್ಯಕ್ಚುಲಿ ಅನ್ಕೊಂಡಿದ್ದೆ ಇನ್ನೂ ವಿಕೆಟ್ಗಳಿದ್ದಾವೆ, ಹಿಟ್ಮಯರ್ ಇದ್ದಾರೆ, ಹೊಡಿತಾರೆ ಹೊಡಿತಾರೆ ಅಂದ್ಕೊಂಡ್ರೆ ಅಲ್ಲಿ ನೋಡಿದ್ರೆ ಏನೋ ಒಂದು ಸಿಕ್ಸ್ ಹೊಡಿತಾರೆ, ಒಂದು ಫೋರ್ ಹೊಡಿತಾರೆ, ಅದಾದಮೇಲೆ ಕುಟಿಕೊಂಡು ಕುಟಿಕೊಂಡು ಆಡ್ತಾ ಇದ್ದಾರೆ. ಏನು ಆಡ್ತಾರೋ ಗೊತ್ತಾಗ್ತಿಲ್ಲಪ್ಪ ನನಗೆ.
ಸೊ ಒಟ್ಟಿನಲ್ಲಿ ಮಿಚೆಲ್ ಸ್ಟಾರ್ಕ್ ಗುರು ಮ್ಯಾನ್ ಆಫ್ the match. ಏನ್ ಗುರು ಆಸ್ಟ್ರೇಲಿಯನ್ ಲೆಜೆಂಡ್ ಅಂತ ನಾನು ಹೇಳ್ತೀನಿ.
ಹೌದು,
ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಎಲ್ಲೋ ಇದ್ದಿದ್ದ ಮ್ಯಾಚ್ನ ಎಲ್ಲೋ ತೊಗೊಂಬಂದು ಆ್ಯಕ್ಚುಲಿ ಗೆದ್ದೇ ಬಿಡೋರು. ಆಮೇಲೆ ಆ ಥರ ವರ್ಷಾಗ ಆಡ್ತಾರೆ, ಎರಡು ರನ್ನಲ್ಲ ಒಂದು ರನ್ನು ಕೂಡ ಕಟ್ಟಾಕ್ಬಿಡ್ಬೋದಾಯಿತು.
ಹ್ಞೂ
ಬಟ್ ಧ್ರುವ್ ಜುರೇಲ್ ಏನಂತಂದರೆ ಹೊಡೆದು ಒಂದು ರನ್ ಹೊಡ್ಬಿಟ್ಟು ಎರಡನೇ ರನ್ ಕೊಡಕ್ಕೆ ಹೋಗ್ತಾರೆ. ಏನು ಸ್ಲೋ ಆಗಿ ಹೊಡ್ತಾ ಇದ್ದಾರೆ ಗುರು, ಆ್ಯಕ್ಚುಲಿ ಅರ್ಥ ಆಗಿಲ್ಲ. ಅವ್ರಿಗೂ ಗೆಲ್ಲಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ.
ಹಾಂ,
ಬಟ್ ಮಿಚೆಲ್ ಸ್ಟಾರ್ಕ್ ಬೇರೆ ಪ್ಲ್ಯಾನ್ಸಲ್ಲೇ ಇದ್ದರು. ಆ್ಯಕ್ಚುಲಿ ಗೆದ್ದಿರೋರು ನಾನು ಹೇಳ್ತಾರೆ ನನ್ನ ಪ್ರಕಾರ ಸೂಪರ್ ಓವರ್ಗೂ ಹೋಗ್ತಾ ಇರಲಿಲ್ಲ. ಬಟ್ ಎನಿವೇಸ್ ಒಂದು ಥ್ರಿಲ್ಲರ್ ನೋಡಬೇಕಾಗಿತ್ತು ನಿನ್ನೆ. ತುಂಬ ಲೇಟ್ ಆಯ್ತು ಆ್ಯಕ್ಚುಲಿ, ನಾನು ನೈಟೇ ಮಾತಾಡೋಣ ಅಂತ ಅನ್ಕೊಂಡ್ವಿ.
ಎಸ್
ಒಟ್ಟಿನಲ್ಲಿ ನಾಲ್ಕು ವರ್ಷ ಆದಮೇಲೆ ಒಂದು ಸೂಪರ್ ಓವರ್ ಬರುತ್ತೆ ಗುರು ಕಂಪ್ಲೀಟ್.
ಎಸ್.
ಆ್ಯಕ್ಚುಲಿ ಈ ಸತಿ I P L ಅಂತೂ ಬೇರೆ ಬೇರೆ ಲೆವೆಲ್ಗೆ ಹೋಯ್ತೈತೆ, ಫುಲ್ ಥ್ರಿಲ್ಲರು.
ಮೊನ್ನೆ ಹೌದು, ಮೊನ್ನೆ ಒಂದು ಮ್ಯಾಚು ಥ್ರಿಲ್ಲರ್ ಆಯಿತು ಇವತ್ತು.
ಒಂದು ಹೈಯೆಸ್ಟ್ ಚೇಸಿಂಗ್ ಆಗ್ತಾ ಇದೆ, ಲೋಯೆಸ್ಟ್ ಡಿಫೆಂಡಿಂಗ್ ಆಗ್ತಾ ಇದೆ, ಆಮೇಲೆ ಮೋರ್ ಓವರ್ ಸೂಪರ್ ಓವರ್ಗಳಾಗ್ತಾ ಇದೆ. So I P L at its peak. ಜೈಶಾಗೆ ಒಂದು ನಮನ ನಮ್ಮ ಕಡೆಯಿಂದ. ಸೊ ಒಟ್ನಲ್ಲಿ ಗೈಸ್, ನಿನ್ನೆ ಸೂಪರ್ ಓವರ್ಗೆ ಬಂದು ಮ್ಯಾಚ್ ನಿಲ್ಲುತ್ತೆ.
ಎಕ್ಸಾಕ್ಟ್ಲಿ.
ಸೊ ಓಪನಿಂಗ್ ಅಲ್ಲಿ ಬರೋದು ಯಾರು? The great rayon Parag ಜೊತೆಗೆ
ಈಗ ಅಲ್ಲ, ಅವ್ರನ್ನ ಯಾಕೆ ಕಳಿಸಿದ್ರು ಗುರು? ಜೈಸ್ವಾಲ್ ಅವ್ರನ್ನ ಕಳಿಸ್ಬೋದಿತ್ತಲ್ಲ ಫಸ್ಟು.
ಆ್ಯಕ್ಚುಲಿ ನಮ್ಮ ರಾಹುಲ್ ದ್ರಾವಿಡ್ ಸರ್ಗೆ ಕಾಲಲ್ಲ ತಲೆನೇ ಏಟಾಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ನನಗನ್ಸಿದ್ದು ರಿಯಾನ್ ಪರಾಗ್ ಜಾಗದಲ್ಲಿ ಸಂಜು ಸ್ಯಾಮ್ಸನ್ನ ಕಳಿಸಿದ್ರೆ ತುಂಬ ಚೆನ್ನಾಗಿರ್ತಿತ್ತು.
ಹೌದು.
ಸಂಜು ಸ್ಯಾಮ್ಸನ್ ಇಲ್ಲ ನಿತೀಶ್ ರಾ ರಾಣಾ ಅವರು ಎಷ್ಟು ಚೆನ್ನಾಗಿ ಫಾರ್ಮಲ್ಲಿ ಇದ್ರು ಗುರು, ಒಳ್ಳೆ ನಾಯಿ ಹೊಡೆದಂಗೆ ಹೊಡಿತಾರೆ.
ಹ್ಞೂ
ಐವತ್ತು ರನ್ ಒಂದು ಸ್ಕೋರ್ ಮಾಡಿದ್ರು, ಸಖತ್ತಾಗಿ ಪಿಕ್ ಮಾಡ್ತಾಯಿದ್ರು. ಮಿಚೆಲ್ ಸ್ಟಾರ್ಕ್ ಅವ್ರು ಹೌದು ಯಾವಾಗಲೂ ಯಾರ್ಕಾರ ಆಗ್ತಾರೆ, ನಾನು ಇಲ್ಲ ಅಂತ ಹೇಳ್ತಾರೆ. ಸ್ಟಿಲ್ ನನಗೆಲ್ಲೋ ಅನ್ಸಿದ್ದು ಏನಂತಂದರೆ ಆ ರಿಯಾನ್ ಪರಾಗ್ ಅವ್ರನ್ನ ಕಳಿಸೋ ಜಾಗದಲ್ಲಿ ಇವ್ರನ್ನ ಕಳಿಸ್ಬೇಕು. ಒಂದು ಸಿಕ್ಸ್ ಕೂಡ ಬಂದಿಲ್ಲ.
ಹ್ಞೂ
ಪವರ್ ಹಿಟರ್ ಅಂತ ಹೇಳ್ತಾರೆ, ಪವರ್ ಹಿಟರ್ ನನ್ನ ಪ್ರಕಾರ ಅದಲ್ಲ. ಸೊ ಬಂದು ಒಂದು ಫೋರ್ ಹೊಡಿತಾರೆ, ಯೂಸ್ಫುಲ್ ರನ್ಸು ಕೊಡ್ತಾರೆ, ಇಲ್ಲ ಅಂತಾರೆ. ನೋ ಬಾಲ್ ಕೂಡ ಆಗುತ್ತೆ. ನೋ ಬಾಲ್ ಆದಮೇಲೆ ಮತ್ತೆ ಶಿಮ್ರಾನ್ ಹೆಟ್ಮೇರು ತಪ್ಪು ಮಾಡ್ತಾರೆ. ಏನಪ್ಪ ಅದು ಅಂತಂದರೆ ಆ ಒಂದು ವೈಡಲ್ಲಿ ವೈಡ್ ಇರಲಿಲ್ಲ ಅದು ಆ್ಯಕ್ಚುಲಿ ರನ್ನ ತೊಗೊಳಕ್ಕೆ ಹೋಗ್ತಾರೆ.
ಹ್ಞೂ ಹೌದು.
ಯಾಕೆ ಗುರು ಕೆ ಎಲ್ ರಾಹುಲ್ ಗುರು ನೆಕ್ಸ್ಟ್ ಎಮ್ ಎಸ್ ಧೋನಿ ಅಂತ ಕರಿತೀವಿ ನಾವು ಅವ್ರನ್ನ ವಿಕೆಟ್ ಕೀಪಿಂಗಲ್ಲಿ, ಅವ್ರನ್ನ ನೀವು ಹೋಗ್ಬಿಟ್ಟು ರನ್ಔಟ್ ಮಿಸ್ ಮಾಡ್ತಾರೆ ಅನ್ನೋ ಥರ ಹೋಗ್ತಾರೆ.
ನಾನ್ ಸ್ಟ್ರೈಕಲ್ಲಿ ರನ್ ಔಟ್ ಆಗುತ್ತೆ ಅಲ್ಲಿ, ಎಸಿತಾರೆ ಬಾಲ್ ಅವರು.
ಅಲ್ಲಿ ರನ್ಔಟ್ ಆಗುತ್ತಾ? ಅದಾದ್ಮೇಲೆ ನೆಕ್ಸ್ಟು ಏನೋ ಹಂಗೋ ಹಿಂಗೋ ಒಂದು ರನ್ಸ್ ಬರುತ್ತೆ ಅಂತ ಅನ್ಕೊಳ್ಳೋಷ್ಟರಲ್ಲಿ ಇನ್ನೊಂದು ಎರಡು ರನ್ ನೋಡಕ್ಕೆ ಹೋಗ್ತಾರೆ, ಅಲ್ಲೂ ಕೂಡ ರನ್ಔಟ್ ಆಗ್ತಾರೆ. ಇನ್ನೂ ಎರಡು ಬಾಲ್ ಇದ್ದಂಗೆನೆ.
ಕೇವಲ ಹನ್ನೊಂದು ರನ್ನ ಟಾರ್ಗೆಟ್ ಕೊಡ್ತಾರೆ ಗುರು. ಹನ್ನೊಂದು ರನ್ ಟಾರ್ಗೆಟ್ ಆಗೋರು ಆರಾಮಾಗಿ ಹೊಡೆದಾಕ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಹ್ಞೂ
ಇಲ್ಲ ಡಿಫೆಂಡು ಮಾಡ್ಕೊಂಬೋದು, ಹನ್ನೆರಡು ರನ್ ಹನ್ನೊಂದು ರನ್ ದೊಡ್ಡ ವಿಷಯನೂ ಅಲ್ಲ. ಬಟ್ ಇಲ್ಲಿ ಬಂದಿದ್ದು ಯಾರು ಗುರು? ಕೆ ಎಲ್ ರಾಹುಲ್, ಹೋಮ್ ಗ್ರೌಂಡಿನ ಮಹಾರಾಜ
ಅವರ ಜೊತೆಗೆ ಸ್ಟಬ್ಸ್ ಅವರು ಕೂಡ ಬರ್ತಾರೆ. ಸೊ ಇವರಿಗೆ ಬೌಲಿಂಗ್ ಮಾಡೋ ಬಂದಿದ್ಯಾರಪ್ಪ ಅಂತ ಶರ್ಮಾ ಅವರು ಬರ್ತಾರೆ ಬೌಲಿಂಗ್ಗೆ.
ಸಂದೀಪ್ ಶರ್ಮಾ ಅವ್ರು ಬರ್ತಾರೆ. ಸೊ ಆ್ಯಕ್ಚುಲಿ ಗೈಸ್ ಇಲ್ಲಿ ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸಿ ಬೆಸ್ಟ್ ಬ್ಯಾಟ್ಸ್ಮನ್ಸ್ನ ಕಳಿಸಿರೋದು ಡೆಲ್ಲಿ ಪರವಾಗಿ. ಏನು ಕ್ಯಾ ಕೋಚಿಂಗ್ ಮಾಡ್ತಾ ಇದಾರೆ ಗುರು, ಕೆವಿನ್ ಪೀಟರ್ಸನ್ ಆಗಿರ್ಬೋದು, ಬದಾನಿ ಆಗಿರ್ಬೋದು, ಸಖತ್ತಾಗಿ ಮಾಡ್ತಾ ಇದಾರೆ ಡೆಲ್ಲಿ ಅವರು.
ಹೌದು,
ಆ್ಯಕ್ಚುಲಿ ನಿಮ್ಗೆ ನೆನಪಿರಲಿ, ಬದಾನಿ ಅವರು ಆಲ್ರೆಡಿ ಡೆಲ್ಲಿ ಕ್ಯಾಪಿಟಲ್ಸ್ನ, I mean ದುಬೈಯಲ್ಲಿ ನಡೆದಂಥ ಈಗ ರೀಸೆಂಟಾಗಿ ಡಿ ಎಲ್ ಟಿ ಟ್ವೆಂಟಿ ಆಮೇಲೆ ದುಬೈ ಪ್ರೀಮಿಯರ್ ಲೀಗ್ ನಡೀತಲ್ಲ, ಅದರಲ್ಲಿ ಯಾವುದೋ ಒಂದು ಕ್ಯಾಪಿಟಲ್ ಡೆಲ್ಲಿ ಕ್ಯಾಪಿಟಲ್ಸ್ನೇ ತಂಡ, ಆ ಹೆಸರು ಫುಲ್ ನನಗೆ ಬರ್ತಲ್ಲ, ಆ ತಂಡ ಚಾಂಪಿಯನ್ಶಿಪ್ ಆಗಿದೆ.
ಎಸ್.
ಅದನ್ನ ಎಸ್ಪೆಷಲಿ ಸ್ಯಾಮ್ ಬಿಲ್ಲಿಂಗ್ಸ್ ಅನ್ಕೊಂತೀನಿ ಕ್ಯಾಪ್ಟನ್ ಅದಕ್ಕೆ. ಸ್ಯಾಮ್ ಕರಣು ಸ್ಯಾಮ್ ಬಿಲ್ಲಿಂಗ್ಸ್ ಇಬ್ಬರಲ್ಲಿ ಯಾರೋ ಒಬ್ರು ಕ್ಯಾಪ್ಟನ್ ಆಗಿದೆ ಅದಕ್ಕೆ. ಸೊ ಆ ತಂಡದ ಲೈಕ್ ವಿನ್ನಿಂಗ್ ಕೋಚ್ನ ಇಲ್ಲಿಗೆ ಕರ್ಕೊಂಬಂದಿರೋದು I P ಎಲ್ಗೆ. ಅದೇ ರೀತಿಯೇ ವಿನ್ನಿಂಗ್ ಕೋಚ್ ಥರನೇ ಮಾಡ್ತಿದ್ದಾರೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ ಟ್ರೈ ಮಾಡ್ತಾಯಿದ್ದಾರೆ. ಕರುಣ್ ನಾಯರ್ ಚಾನ್ಸ್ ಸಿಗ್ತಾ ಇದೆ, ಅಶುತೋಷ್ ಶರ್ಮಾ ಮ್ಯಾಚ್ ಫಿನಿಶ್ ಮಾಡ್ತಾ ಇದ್ದಾರೆ, ಮಿಚೆಲ್ ಸ್ಟಾರ್ಕ್ ಅವ್ರು ಮ್ಯಾಚ್ ಫಿನಿಶ್ ಮಾಡ್ತಾ ಇದ್ದಾರೆ, ಸ್ಟಬ್ಸ್ ಅವ್ರು ಮ್ಯಾಚ್ ಫಿನಿಶ್ ಮಾಡ್ತಾ ಇದ್ದಾರೆ.
ಅಂದರೆ ಒಂದೊಂದು ಮ್ಯಾಚಲ್ಲಿ ಒಬ್ಬೊಬ್ಬರು ಅವ್ರವ್ರ ಪರ್ಫಾರ್ಮೆನ್ಸ್ನ ತೋರಿಸ್ಕೊಡ್ತಾ ಇದ್ದಾರೆ.
ಕೆ ಹೌದು, ಕೆ ಎಲ್ ನೋಡಿ ಸರ್ ಗೈಸ್, ಆ್ಯಕ್ಚುಲಿ ನಾನು ಅನ್ನಿಸ್ತಾ ಇರೋದು ಆರ್ ಸಿ ಬಿಗಿಂತ ನನಗೆ ಕಾಣಿಸ್ತಾ ಇರೋದು ಒಂದು ಇಂಡಿವಿಜುವಲ್ ತಂಡ ಯಾವುದಪ್ಪ ಅಂತಂದರೆ ನನಗೆ ಡೆಲ್ಲಿ ಕ್ಯಾಪಿಟಲ್ಸು. ಯಾಕೆ ಅಂತಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಎಲ್ಲ ಓಲ್ ತಂಡ ಕಾಂಟ್ರಿಬ್ಯೂಟ್ ಮಾಡ್ತದೆ. ಅಕ್ಷರ್ ಪಟೇಲ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಕೆ ಎಲ್ ರಾಹುಲ್ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಸ್ಟಬ್ಸ್ ಅವ್ರು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಮಿಚೆಲ್ ಸ್ಟಾರ್ಕ್ ಅವ್ರು ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಕುಲ್ದೀಪ್ ಯಾದವ್ ಅವ್ರು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ.
ಹೌದು, ಎಲ್ಲರ ಕಡೆಯಿಂದನೂ ಇದೆ.
ಎಲ್ಲ ಕಡೆಯಿಂದ ಮೋಹಿತ್ ಶರ್ಮಾಯಿಂದ ಒಬ್ರು ಬಂದಿಲ್ಲ, ಅವ್ರದ್ದು ಬರುತ್ತೆ ಅಂತ ಅನ್ಕೊಂತೀನಿ. ಯಾಕೋ ಭಯಂಕರ ಅವರು ಮಾಡ್ತಾರೆ ಗುರು ಪ್ಲೇಯರ್ಗಳು.
ಎಸ್,
ಸೊ ಒಟ್ಟಲ್ಲಿ ಈಗ ಸೂಪರ್ ಓವರ್ ಚೇಂಜ್ ಮಾಡಿದಂಥ ಬಂದಂಥ ನಮ್ಮ ಕೆ ಎಲ್ ರಾಹುಲ್ ಮತ್ತು ಸ್ಟಬ್ಸ್ ಅವರು
ಒಂದು Four K L Rahul ಹೊಡಿತಾರೆ, ಒಂದು ಸಿಕ್ಸ್ ಈ ಕಡೆ ಸ್ಟಬ್ಸ್ ಅವ್ರು ಹೊಡಿತಾರೆ, ಮ್ಯಾಚ್ ಅಲ್ಲೇ ವಿನ್ ಆಗುತ್ತೆ ಗೈಸ್.
ಅಷ್ಟೇ, ಈಸಿ ಗೋ ಮಗ. ಒಟ್ನಲ್ಲಿ ನಿನ್ನೆ ಮ್ಯಾಚ್ ಮಾತ್ರ ಥ್ರಿಲ್ಲರ್. ಇಲ್ಲಿ ಹೋಗ್ತಿತ್ತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ನಿಂತ್ಕೊಂತು ಸೂಪರ್ ಓವರ್ಗೆ.
ಎಸ್,
ಮತ್ತೆ ನೆಕ್ಸ್ಟ್ ಮ್ಯಾಚ್ ನೋಡಿದ್ರೆ ಸೂಪರ್ ಓವರ್ ಹನ್ನೊಂದು ರನ್ ಕೊಡ್ತಾರೆ, ಇವರು ಚೇಸ್ ಮಾಡ್ತಾರೆ, ಮ್ಯಾಚ್ನ ಖತಮ್ ಮಾಡಿಬಿಟ್ಟು ಡೆಲ್ಲಿ ಅವರು ಟಾಪಲ್ಲಿ ಕುತ್ಕೊಂಡಿದ್ದಾರೆ ಈಗ.
ಹತ್ತು ಅಂಕಗಳನ್ನ ಪಡ್ಕೊಂಡು ಟಾಪಲ್ಲಿ ಕೂತಾರೆ ಗುರು. ಸೊ ಈ ಕಡೆ ಪಾಪ ರಾಜಸ್ಥಾನ್ ರಾಯಲ್ಸ್ ಅವರು ಎಂಟನೇ ಜಾಗಕ್ಕೆ ಬಂದು ಮತ್ತೆ ಕೂತ್ಕೊಂಡಿದ್ದಾರೆ. ಸೊ ಇಲ್ಲೆಲ್ಲ ಒಂದ್ ಕಡೆ ನೋಡ್ತಾರೆ, ಬೇಜಾರಾಗ್ತಾರೆ. ರಾಜಸ್ಥಾನ್ ರಾಯಲ್ಸ್ ಅವರು ವಿನ್ ಮ್ಯಾಚ್ನ ತಗೊಂಡೋಗಿ.
ಏ ಮಾ ಇನ್ನೊಂದು ಇನ್ನೊಂದು ಆ್ಯಕ್ಚುಲಿ ಇವ್ರ ಮ್ಯಾಚ್ ಬಿಟ್ಬಿಡು. ಈಗ ನೆಕ್ಸ್ಟ್ ಬರುವಂಥ ಮ್ಯಾಚಸ್ಗಳು ಮುಂಬೈ, ಆಮೇಲೆ C S K, then Hyderabad.
ಹಾಂ,
ಇಬ್ರಿಗೂ ಕಂಟಿನ್ಯೂಸ್ ಆಗಿ ಅವ್ರವ್ರ ಮೇಲೆ ಮ್ಯಾಚ್ ಬಿದ್ದಿರೋದು ಎಲಿಮಿನೇಟರ್ ರೌಂಡ್ ಅಂತ ಕರಿತೀನಿ ಗೈಸ್. ಇದು ಆ್ಯಕ್ಚುಲಿ ಏನಂತಂದರೆ ಮುಂಬೈ ಏನಾದರೂ ಸೋಲ್ತು ಅಂತಂದರೆ ಮುಂಬೈ ಎಲಿಮಿನೇಟ್ ಆಗೋ ಚಾನ್ಸಸ್ ಜಾಸ್ತಿ
ಹೌದು, ಆ್ಯಕ್ಚುಲಿ ಇವರು ಏನು ಸ್ಟಾರ್ ಸ್ಪೋರ್ಟ್ಸ್ ಅವರು ಇವಾಗ ಈ ವೀಕ್ ಫುಲ್ ಎಲ್ಲ ರೈವಲ್ರಿ ಮ್ಯಾಚ್ ಅಂತ ಏನು ಹೇಳ್ತಿದಾರೆ, ಇವಾಗಲ್ಲ, ಈಗ ಮುಂಬರುವ ಮ್ಯಾಚ್ಗಳೆಲ್ಲ ರೈವಲ್ರಿ ಆಗಿರ್ತವೆ.
ಬರೋ ಮ್ಯಾಚಸ್ಗೆ. ಸೊ ಗೈಸ್, ಒಟ್ಟಿನಲ್ಲಿ ಮ್ಯಾಚಸ್ ಮಾತ್ರ ಥ್ರಿಲ್ ಆಗಿರುತ್ತೆ. Mumbai, Hyderabad, C S K on.
ಒಂಥರ I P L ಫ್ಯಾನ್ಸ್ಗಳಿಗೆಲ್ಲ ಹಬ್ಬದ ಊಟ ಅಂತಲೇ ಹೇಳ್ಬೋದು ಗೈಸ್. ಲಿಟ್ರಲಿ ಈ ಒಂದು ಈಗ ಮೂರ್ನಾಲ್ಕು ಮ್ಯಾಚ್ಗಳಿಂದ ಏನು ಬರ್ತಾ ಇದೆಯಲ್ಲ ಎಲ್ಲ ಸೊ ಥ್ರಿಲ್ಲಿಂಗ್ ಮ್ಯಾಚಸ್, ಈ ಥರ ಆ್ಯಕ್ಚುಲಿ ಥ್ರಿಲ್ಲಿಂಗ್ ಮ್ಯಾಚಸ್ ಇತ್ತು ಅಂತಂದ್ರೆ ಎಷ್ಟೊತ್ತಾದ್ರೂ ಕೂತ್ಕೊಂಡು ನೋಡ್ಬೋದು ಮ್ಯಾಚಸ್ಗಳನ್ನ. ಸ್ವಲ್ಪ ಬೋರಿಂಗ್ ಆಗ್ಬಿಟ್ರೆ ನೋಡೋಕ್ಕಾಗಲ್ಲ.
ಸೊ ಒಟ್ಟಿನಲ್ಲಿ ಗೈಸ್, ನನಗನ್ನಿಸ್ತಾ ಇರೋದು ಆಲ್ರೆಡಿ ಒಂದು ತಂಡ ಕ್ವಾಲಿಫೈ ಆಗೋದು ಯಾವುದಪ್ಪ ಅಂತಂದರೆ ಡೆಲ್ಲಿ ಕ್ಯಾಪಿಟಲ್ ಸಿಕ್ಕಿದೆ.
ಡಿ ಸಿ
ಇನ್ನೊಂದು ಆರ್ ಸಿ ಬಿ ಏನಾದರೂ ಇನ್ನೊಂದು ಮ್ಯಾಚ್ ಗೆಲ್ತು ಅಂತಂದರೆ ಅವರು ಕೂಡ seventy percent
ಗೆದ್ದೇ ಗೆಲ್ತಾರೆ ಗುರು. ನಾಡ್ದು ಮ್ಯಾಚ್ ಇದೆ, ಸೊ ನಾಡ್ದು ಮ್ಯಾಚ್ ಇದೆ, ಅದು ಕೂಡ playing eleven, probable playing eleven ಏನಾಗಿರುತ್ತೆ ಅಂತ ಆಮೇಲೆ ವಿಡಿಯೋ ಬರುತ್ತೆ, ದಯವಿಟ್ಟು ಅದು ಕೂಡ ನೋಡಿ.
seventy percent R C B ಗೆದ್ದು ಅಂತಂದರೆ ಕ್ವಾಲಿಫೈ ಆಗುತ್ತೆ ಅಂತ ಕನ್ಫರ್ಮ್ ಆಗುತ್ತೆ.
ಎಸ್,
ಸೊ ಡೆಲ್ಲಿ, ನಾ ಆರ್ ಸಿ ಬಿ, ಪಂಜಾಬು, ಅದರ ಜೊತೆಗೆ ಇನ್ನೊಂದು ತಂಡ ಜಿ ಟಿ. ಇನ್ನೂ ಸದ್ಯಕ್ಕೆ ಯಾವುದೋ ಮ್ಯಾಚಸ್ಗಳು ಸದ್ಯಕ್ಕೆ ಲೈನಪ್ ಆಗಿಲ್ಲ ಅವ್ರಿಗೆ. ನನಗನ್ನಿಸ್ತಾ ಇರೋದು ಈ ನಾಲ್ಕು ತಂಡಗಳು ಬರುವಂಥ ಚಾನ್ಸಸ್ ಇರುತ್ತೆ. ಆ್ಯಂಡ್ ಲಕ್ನೋ, ಮುಂಬೈ ಇಬ್ಬರು ಕೂಡ ಸರ್ಪ್ರೈಸ್ ಮಾಡುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹೋಪ್ that ನಾವು ಡೆಲ್ಲಿ ಟೀಮ್ ಅವ್ರನ್ನ ಬೀಟ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಬರುವಂಥ ಮ್ಯಾಚಸ್ಗಳಲ್ಲಿ.
ಎಕ್ಸಾಕ್ಟ್ಲಿ.
ಡೆಲ್ಲಿ ಆಲ್ರೆಡಿ ನಮ್ಮನ್ನ ಬೀಟ್ ಮಾಡಿದ್ದಾರೆ.
ಹ್ಞೂ
ನನಗನ್ನಿಸ್ತಾ ಇರೋದು, ನನಗೆ ಯಾಕೋ ನನಗೆ ಡೆಲ್ಲಿ ಅವ್ರನ್ನ ಐದರ್ ಪಂಜಾಬ್ ಇಬ್ಬರಲ್ಲಿ ಯಾರೋ ಒಬ್ರನ್ನ ನಾವು ಫೈನಲ್ಲಿ ಇಲ್ಲ ಕ್ವಾಲಿಫೈರಲ್ಲಿ ಮೀಟ್ ಮಾಡ್ತೀವಿ ಅಂತ ಅನ್ನಿಸ್ತಾ ಇದೆ.
ಎಸ್
ಅವರಿಬ್ಬರನ್ನ ಬೀಟ್ ಮಾಡ್ತೀವಿ ಅಂತ ಅನ್ನಿಸ್ತಾ ಇದೆ
ಎಸ್ ನಿನ್ನೆ ಪ್ರೆಡಿಕ್ಷನ್ ಪ್ರಕಾರ ನಮ್ಮ ಪ್ರೆಡಿಕ್ಷನು ಗೆದ್ದಿದೆ ಗೈಸ್, ಡೆಲ್ಲಿ ಗೆಲ್ಲುತ್ತೆ ಅಂತ ಹೇಳಿದ್ವಿ, ಅದೇ ರೀತಿ ಗೆದ್ದಿದೆ.
ಡೆಲ್ಲಿ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು D C versus R R ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್. ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.